ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ದು ಭ್ರಮೆಯಿಂದ ಹೊರಬರೋದು ಹೇಗೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಭ್ರಮಾಜಾಲ ಎಂಬತಕ್ಕಂಥದ್ರ ಬಗ್ಗೆ ಏನು ವಿಡಿಯೋ ಇದೆ, ಆ ವಿಡಿಯೋದಲ್ಲಿ ಇವರು ಕಮೆಂಟ್ ಮಾಡಿದ್ರು. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಜಗತ್ತಿನಲ್ಲಿ ಹೊಸದಾಗಿ ಕಲೀಲಿಕ್ಕೆ ಕಷ್ಟ ಆಗೋದಿಲ್ಲ, ಅಥವಾ ಕಲಿತದ್ದನ್ನ ಮರ್ತಿದ್ರೂ ಕೂಡ ಅದನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗೋದಿಲ್ಲ. ಆದರೆ ಯಾವಾಗ ಒಬ್ಬ ಮನುಷ್ಯ ಭ್ರಮೆಯಲ್ಲಿ ಸಿಲುಕಿಕೊಳ್ತಾನೆ, ಈಗಿನ ಕಾಲದಲ್ಲಿ ಎಷ್ಟೆಷ್ಟೋ ವಿಧಾನದಲ್ಲಿ ಮೂಢನಂಬಿಕೆ, ಇದು ಒಂದು ರೀತಿಯಾಗಿ ಅಪನಂಬಿಕೆ, ಈ ರೀತಿಯಾದಂಥ ಅಂಶಗಳೊಂದಿಗೆ ಏನು ನಿಜ ಅಂಶಗಳನ್ನ ಕರೆಯಲಾಗತ್ತೆ, ಆ ನಿಜಾಂಶಗಳೇ ಭ್ರಮೆಗಳು. ಆದ್ರೆ ಇದು ಭ್ರಮೆ ಯಾವುದು, ಸತ್ಯ ಯಾವುದು, ಇದನ್ನು ಪತ್ತೆ ಮಾಡೋದು ಹೇಗೆ, ಇದ್ರ ಬಗ್ಗೆ ವಿಡಿಯೋ ಇದೆ ಆಲ್ರೆಡಿ, ವಿಡಿಯೋ ಮಾಡಿದ್ದೇನೆ, ನೀವು ನೋಡ್ಬಿಡಿ. ಈಗ ಇಲ್ಲಿ ವಿಷಯಕ್ಕೆ ಬರೋದಾದ್ರೆ, ಈ ಜಗತ್ತಿನಲ್ಲಿ ಕಷ್ಟ ಸಾಧ್ಯ ಅಂದ್ರೆ ಭ್ರಮೆ ಯಾವುದು ಅಂತ ತಿಳಿತಕ್ಕಂಥದ್ದೇ. ನಾನು ಭ್ರಮೆಯಲ್ಲಿದ್ದೀನಾ ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದೇ. ಈಗ ಭ್ರಮೆಯಲ್ಲೇ ಇದ್ದಾಗ ಜಾಗೃತಿನೇ ಇಲ್ಲ, ಜಾಗೃತಿನೇ ಇಲ್ಲ ಅಂದಾಗ ಯಾವ ಸತ್ಯ ತಾನೇ ಮನುಷ್ಯನಿಗೆ ತಿಳಿಲಿಕ್ಕೆ ಸಾಧ್ಯ ಇರುತ್ತೆ? ಭ್ರಮೆ ಇದ್ದಂತಹ ಪಕ್ಷದಲ್ಲಿ ಅಯ್ಯೋ ನಮ್ಗೆಲ್ಲ ಶಕ್ತಿ ಇರುತ್ತೆ, ಬುದ್ಧಿ ಇರುತ್ತೆ, ಏನೋ ಒಂಥರ ಭ್ರಮೆ ಆಗಿತ್ತು ಅಂದ್ರೆ ಏನು? ಭ್ರಮೆ ಅರ್ಥವನ್ನು ಕೂಡ ತಿಳಿಬೇಕು. ಭ್ರಮೆ ಅರ್ಥವನ್ನು ಎರಡು ಸಾರಿ ಹೇಳ್ತೀನಿ ಕೇಳಿ. ಯಾವಾಗ ನಿಮ್ಮ ಜೀವಾತ್ಮ ಅಶಕ್ತ ಸ್ಥಿತಿ, ನಿಶಕ್ತಿಯಿಂದ ಕೂಡಿ ಅಸಹಾಯಕ ಸ್ಥಿತಿಯಲ್ಲಿ ತನ್ನ ಚೈತನ್ಯವನ್ನ ಕಳೆದುಕೊಂಡು ತನ್ನ ಸಮಗ್ರ ಶಕ್ತಿ ಸ್ಥಿತಿಯಿಂದ ಕಾರ್ಯವೈಖರಿಯನ್ನ ಏನ್ ಮಾಡಬೇಕು ಆ ಎಲ್ಲ ಕಾರ್ಯವೈಖರಿಯಿಂದ ದೂರವಾಗಿರುತ್ತೆ. ಇನ್ನೊಂದ್ಸಾರಿ ಹೇಳ್ತೇನೆ, ಯಾವ ಸ್ವಂತ ಜೀವಾತ್ಮ ಇರುತ್ತೆ ಆ ಸ್ವಂತ ಜೀವಾತ್ಮದ ಚೇತರಿಕೆ ಇರೋದಿಲ್ಲ, ಜಾಗೃತಿ ಇರೋದಿಲ್ಲ, ಅಸಹಾಯಕ ಸ್ಥಿತಿಯಲ್ಲಿರುತ್ತೆ, ಒಂದು ರೀತಿಯಾಗಿ ನಿದ್ರಾವಸ್ಥೆ ಸ್ಥಿತಿಯಲ್ಲಿರುತ್ತೆ. ಒಟ್ಟಾರೆಯಾಗಿ ಚೇತನ ಎಂಬತಕ್ಕಂಥದ್ದು ಅದರ ಇಷ್ಟದಂತೆ ಜಾಗೃತಿಯಾಗಿ ಕಾರ್ಯವನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಸಹಾಯಕ ಸ್ಥಿತಿಯಲ್ಲಿ ಇದ್ದಾಗ. ಇನ್ನೊಂದು ಜೀವಾತ್ಮಗಳು, ಅದು ದುಷ್ಟತೆ ಆಗಿರ್ಬೋದು, ಬೇರೆ ಬೇರೆ ರೀತಿಯಾಗಿ ಆಗಿರ್ಬೋದು, ಅಂತಹ ಆತ್ಮಗಳ ನಿಯಂತ್ರಣಕ್ಕೆ ದೇಹ ಒಳಪಟ್ಟಿದ್ದಾಗ ಆಗ ಅವುಗಳು ಯಾವ ರೀತಿಯಾಗಿ ನಡೆಸ್ತಾವೆ, ಏನಾಗ್ತಾ ಇದೆ ಎಂಬತಕ್ಕಂಥದ್ದೇ ಮನುಷ್ಯನಿಗೆ ಗೊತ್ತಾಗೋದೇ ಇಲ್ಲ. ಇದಕ್ಕೆ ಭ್ರಮೆ ಅಂತ ಯಾವುದು ಸ್ವಂತ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ತಟಸ್ಥ ಸ್ಥಿತಿಯಲ್ಲಿರುತ್ತೆ. ಭ್ರಮೆ ಅಂತ ಯಾವಾಗ ಅಂತೇವೆ? ಯಾವಾಗ ಏನ್ ನಡೀತು ಅನ್ನೋದೇ ಸ್ವಂತ ಜೀವಾತ್ಮಕ್ಕೆ ಗೊತ್ತಿರೋದಿಲ್ಲ. ಆ ಸಂದರ್ಭದಲ್ಲಿ ಕಾರ್ಯವೈಖರಿಗಳಾಗ್ಬಿಟ್ಟಿರ್ತಾವ. ಅದು ಒಂದ್ ವೇಳೆ ಅಲ್ಪ ಸಮಯ ಜಾಗೃತಿ ಆಗುತ್ತೋ, ಸ್ವಲ್ಪ ಸಮಯ ಜಾಗೃತಿ ಆಗುತ್ತೋ, ದೀರ್ಘಕಾಲಕ್ಕೆ ಜಾಗೃತಿ ಆಗುತ್ತೋ, ಅಥವಾ ಜಾಗೃತಿಯಾಗಿ ಮತ್ತೆ ನಿದ್ದೆ ಮಾಡುತ್ತೋ, ಅಥವಾ ಅಸಹಾಯಕ ಸ್ಥಿತಿಗೆ ಹೋಗುತ್ತೋ, ಅಥವಾ ಅಚೇತನ ಸ್ಥಿತಿಗೆ ಹೋಗುತ್ತೋ. ಈ ರೀತಿಯಾದಂತಹ ಸ್ಥಿತಿಗೆ ಹೋದಾಗ ಯಾವಾಗ ಅದು ಜಾಗೃತಿ ಆಯಿತು ಮಧ್ಯಂತರದಲ್ಲಿ, ಆ ಮಧ್ಯಂತರದ ಜಾಗೃತಿ ಅದಕ್ಕೆ ಭ್ರಮೆ ಅನ್ಸುತ್ತೆ. ಯಾಕೆಂದ್ರೆ ಅದು ಸ್ವಂತ ಕಾರ್ಯವನ್ನು ಮಾಡಿರೋದಿಲ್ಲ, ಕಾರ್ಯವನ್ನು ಮಾಡಿರೋರೇ ಬೇರೆ, ಕಾರ್ಯ ಆಗಿರೋದು ದೇಹದ ಮೂಲಕನೇ, ಆದ್ರೆ ಸ್ವಂತ ಜೀವಾತ್ಮ ಕಾರ್ಯವನ್ನು ಮಾಡಿರೋದಿಲ್ಲ. ಈ ಸಂದರ್ಭದಲ್ಲಿ ಯಾವ ಘಟನೆಗಳಾಗಿರ್ತಾವ ಜಾಗೃತಿ ಆದ್ರೆ, ಇದು ನನಗೆ ಭ್ರಮೆ ಇರಬೇಕು, ನಾನೆಲ್ಲಿ ಮಾಡಿದ್ದೇನೆ ಇಂಥ ಕಾರ್ಯ, ಈ ರೀತಿಯಾಗಿ ಆ ಜೀವಾತ್ಮಕ್ಕೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಹೊರಬರ್ತಕ್ಕಂಥದ್ದು ಹೇಗೆ? ಹಾಗಾದ್ರೆ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಕಷ್ಟ ಅಂತ ಇದ್ರೆ ಇದೇ ಒಂದು ದೊಡ್ಡ ಸಮಸ್ಯೆ. ಹುಟ್ಟು ಕೂಡ ಆ ಭಗವಂತ ಆ ಮನುಷ್ಯನ ಕರ್ಮದ ಲೆಕ್ಕಾಚಾರ ಕೊಟ್ಬಿಡ್ತಾನೆ. ಮನುಷ್ಯರು ಹುಟ್ಟುತ್ತಾರೆ, ಅದು ಕಷ್ಟ ಅಲ್ಲ. ಮನುಷ್ಯರು ಸತ್ತೋಗ್ತಾರೆ ಮುಂದಿನ ಜನ್ಮ ಯಾವ್ದಾದ್ರು ಪಡೀಲಿಕ್ಕೆ, ಅದು ಕಷ್ಟ ಅಲ್ಲ. ಆದ್ರೆ ಯಾವೊಂದು ಜೀವಾತ್ಮ ದೇಹ ಇದ್ದು ಕೂಡ, ಅದು ತನ್ನ ಅಸ್ತಿತ್ವವನ್ನ ದೇಹದಲ್ಲಿ ಹೊಂದಿದ್ದು ಕೂಡ, ಅದು ಜೀವಿತ ಇದ್ದು ಕೂಡ ಜಾಗೃತಿ ಇಲ್ಲ. ಅದಕ್ಕೆ ದೇಹ ನಡೀತಾ ಇದೆಯೋ, ಬುದ್ಧಿ ನಡೀತಾ ಇದೆಯೋ, ನಾನು ನಡೀತಾ ಇದ್ದೀನೋ, ನನ್ನ ಆ ಒಂದು ಜಾಗೃತಿಯ ಸ್ಥಿತಿ ಈ ದೇಹದಲ್ಲಿ ಏನಿದೆ ಜನ್ಮ, ಆ ಜನ್ಮ ನನ್ನ ಇಚ್ಛೆಯಂತೆ ಸಾಕ್ತಾ ಇದೆಯೋ, ನನ್ನ ಕರ್ಮಫಲದಂತೆ ಸಾಕ್ತಾ ಇದೆಯೋ, ಇದೇ ಗೊತ್ತಿರೋದಿಲ್ಲ. ಯಾವಾಗ ಈ ರೀತಿಯಾಗಿ ಗೊತ್ತಿಲ್ಲದೆ ಇರ್ತಕ್ಕಂಥ ಸ್ಥಿತಿ ಇರುತ್ತೆ, ಅದು ತುಂಬಾ ಕಠಿಣವಾದಂತಹದ್ದು. ಜಗತ್ತಿನಲ್ಲೇ ಎಲ್ಲದಕ್ಕಿಂತ ಕಷ್ಟ ಅಂದ್ರೆ ಅದೇನೆ. ಏಕೆಂದ್ರೆ ದೇಹವನ್ನು ಬಳಸಿ ಬೇರೆ ಯಾವ್ಯಾವುದೋ ಶಕ್ತಿಗಳು ಏನೇನೋ ಕಾರ್ಯವನ್ನು ಮಾಡ್ತಾರೆ. ಈಗ ಮ್ಯಾಕ್ಸಿಮಮ್ ಯಾವ ದುಷ್ಟ ದುಷ್ಟ ಕಾರ್ಯಗಳೆಲ್ಲ ಆಗ್ತಾ ಇರ್ತದೆ ದೇಹ ಮುಖೇನ. ಅವ್ರು ಯಾವುದೋ ವಯಸ್ಸಿನವರು, ಯಾರೋ ಗಂಡೋ ಹೆಣ್ಣೋ ಯಾರೇ ಆಗಿರ್ಲಿ, ಹಾನಿಕಾರಕ ದುಷ್ಕೃತ್ಯಗಳು ನಡೀತಾ ಇದ್ರೆ ಅದರಲ್ಲಿ ಮ್ಯಾಕ್ಸಿಮಮ್ ಆತ್ಮದ ಕೆಟ್ಟ ಆತ್ಮದ ಹಾವಳಿಯೇ ಇರುತ್ತೆ. ಆ ದೇಹದಲ್ಲಿನ ಸ್ವಂತ ಜೀವಾತ್ಮ ನಿದ್ರಾವಸ್ಥೆಗೆ, ಅಚೇತನಾವಸ್ಥೆಗೆ, ಸ್ವಪ್ನಾವಸ್ಥೆಗೆ, ಅಸಹಾಯಕ ಅವಸ್ಥೆಗೆ, ಒಂದ್ ರೀತಿಯಾಗಿ ಅದು ಬದುಕಿದ್ದು ಸತ್ತಂತ ಅವಸ್ಥೆನಲ್ಲಿ ಇರುತ್ತೆ. ಹೊರಬರೋದು ಹೇಗೆ? ಹೊರಬರೋದೇ ಹೇಗೆ ಅಂದ್ರೆ ಜಾಗೃತಿನೇ ಇಲ್ಲ ಅಂದ್ರೆ ನನ್ನನ್ನು ನಾನು ಕಾಪಾಡ್ಕೋಬೇಕು ಎಂಬತಕ್ಕಂಥದ್ದು ತುಂಬಾ ಕಷ್ಟ ಸಾಧ್ಯ. ಆದ್ರೂ ಕೂಡ ಕರ್ಮಫಲ ಏಕಪ್ರಕಾರವಾಗಿ ಇರೋದೇ ಇಲ್ಲ. ಯಾವುದೇ ರೀತಿಯಾದಂತಹ ಜೀವಾತ್ಮ ಆ ಸ್ಥಿತಿಯಲ್ಲಿ ಇದ್ದಂತಹ ಪಕ್ಷದಲ್ಲೂ ಕರ್ಮಫಲಗಳ ಲೆಕ್ಕಾಚಾರ ನಡೀತಾ ಇದ್ರೂ ಕೂಡ ಜಾಗೃತಿ ಆಗ್ಲಿಕ್ಕೆ ಆಗೋದಿಲ್ಲ. ಅದು ನಡಿಬೇಕಲ್ಲ, ಅದಕ್ಕೋಸ್ಕರ ಜಾಗೃತಿಗೆ ಬಿಡೋದಿಲ್ಲ.
ದೈವಶಕ್ತಿಗಳು ಇರ್ತಾವೆ, ನವಗ್ರಹಗಳು ಕೂಡ ಇರ್ತಾವೆ, ಕರ್ಮಫಲವನ್ನು ನಡೆಸ್ತಕ್ಕಂಥವ್ರು ಇರ್ತಾವೆ, ಆತ್ಮಗಳು ಇರ್ತಾವೆ. ಆಗ ಅದೇನು ನಡೀಬೇಕು ಅದನ್ನ ನಡ್ಸೋದಕ್ಕೋಸ್ಕರ ಜಾಗೃತಿ ಆಗೋದಿಕ್ಕೆ ಬಿಡೋದಿಲ್ಲ. ಆತ್ಮ ಜಾಗೃತಿ ಆದರೆ ಆ ಕಾರ್ಯಾವಳಿಗಳು ನಡೆಯೋದಿಲ್ಲ, ಏಕೆಂದ್ರೆ ಅದು ನಡ್ಕೊಳ್ಳೋದಿಲ್ಲ ಆ ರೀತಿ, ಅಂತ ಸಮಸ್ಯೆನ ಅನುಭವಿಸೋದಿಲ್ಲ. ಜಾಗೃತಿಯಾಗಿ ಯಾವ ಕಾರ್ಯ ಮಾಡಬೇಕು ಅದನ್ನ ಮಾಡಿಬಿಡುತ್ತೆ. ಅದಕ್ಕೋಸ್ಕರ ಅಜಾಗೃತ ಸ್ಥಿತಿನಲ್ಲಿ ಇಡ್ತಾರೆ. ಇದು ಕರ್ಮಫಲ ನಡೆಸ್ತಕ್ಕಂಥ ವಿಧಾನ. ಎರಡನೇದಾಗಿ, ಯಾರಾದರೂ ತೊಂದರೆ ಕೊಡಬೇಕು, ಬಾಧೆ ಕೊಡಬೇಕು, ಆಗಾಮಿ ಕರ್ಮಗಳನ್ನು ರಚನೆ ಮಾಡ್ಕೋತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ಜೀವಾತ್ಮವನ್ನ ಎಚ್ಚರ ಆಗ್ಲಿಕ್ಕೆ ಬಿಡೋದಿಲ್ಲ, ಅದು ಒಳ್ಳೇದಾಗ್ಲಿಕ್ಕೆ ಬಿಡೋದಿಲ್ಲ. ಯಾವುದಾದ್ರು ಒಂದು ದೇಹ ಬಳಸ್ಕೋಬೇಕು, ಆತ್ಮವನ್ನ ಬಳಸ್ಕೋಬೇಕು, ಆ ದೇಹದ ಶಕ್ತಿಯ, ಆತ್ಮದ ಆ ಸಕಾರಾತ್ಮಕ ಶಕ್ತಿ ಎಲ್ಲವನ್ನು ಕೂಡ ಬಳಸ್ಕೋಬೇಕು. ಆ ಒಂದು ಕಾರಣಕ್ಕೂ ಕೂಡ ನಿಯಂತ್ರಣಕ್ಕೆ ತೆಗೆದುಕೊಂಡೋಗಿ ಕಾರ್ಯವನ್ನ ಮಾಡಲಿಕ್ಕೆ ಬಿಡೋದಿಲ್ಲ. ಆ ಸಮಯದಲ್ಲೂ ಕೂಡ ಅಜಾಗೃತ ಸ್ಥಿತಿ, ಅಸಹಾಯಕ ಸ್ಥಿತಿ ಆತ್ಮಕ್ಕಿರುತ್ತೆ. ಹೀಗಿದ್ದಾಗ ಇಂಥ ಒಂದು ಭ್ರಮೆಯ ಸ್ಥಿತಿಯಿಂದ ಹೊರಬರ್ತಕ್ಕಂಥದ್ದು ಹೇಗೆ? ವಿಶೇಷವಾಗಿ ಯೋಗಮಾಯಿಯನ್ನು ನೀವು ಪ್ರಾರ್ಥಿಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಸಮಸ್ತ ಲೋಕದಲ್ಲಿ ಮಾಯೆಯೇ ಅಡಗಿರ್ತಕ್ಕಂಥದ್ದು. ಈ ಮಾಯೆಯ ಕಾರಣದಿಂದ ಎಲ್ಲ ಆತ್ಮಗಳು ಒಂದೇ ಉಂಡೆಯಿಂದ ಬಂದಿದ್ದಂತಹ ಪಕ್ಷದಲ್ಲೂ ಕೂಡ ಒಬ್ಬೊಬ್ಬರಿಗೂ ಪರಸ್ಪರ ಪರಿಚಯ ಇಲ್ಲದಂತೆ ನಡೆದುಕೊಳ್ತಿರ್ತಕ್ಕಂಥದ್ದು ಈ ಮಾಯೆಯ ಕಾರಣದಿಂದ. ಕರ್ಮಫಲ ನಡೆಸ್ಬೇಕಲ್ಲ ಭಗವಂತ, ಅದಕ್ಕೋಸ್ಕರ ಈ ಮಾಯೆಯ ಕಾರಣದಿಂದ ಒಬ್ಬರ ಗುರುತು ಒಬ್ಬರಿಗೆ ಆಗ್ತಾ ಇಲ್ಲ. ಆಧ್ಯಾತ್ಮಿಕದಲ್ಲಿ ಹೋದಾಗ ಮಾತ್ರ ಮಾಯೆಯಿಂದ ಮುಕ್ತವಾಗಲು ಸಾಧ್ಯ. ಆಧ್ಯಾತ್ಮಿಕ ವಿಧಾನವಿಲ್ಲದೆ ಇನ್ನು ಪ್ರಪಂಚದ ಇನ್ಯಾವ ಮಾರ್ಗದಿಂದಲೂ ಕೂಡ ಮಾಯೆಯಿಂದ ದೂರ ಆಗ್ಲಿಕ್ಕೆ ಆಗೋದಿಲ್ಲ. ಭಗವಂತನಲ್ಲಿ ಶರಣಾಗತಿ ಆದ್ರೆ ಮಾತ್ರ ಈ ಮಾಯೆಯಿಂದ ಮುಕ್ತ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಈ ಥರ ಭ್ರಮೆಯಲ್ಲಿ ನೀವೇನಾದ್ರು ಇದ್ದಂತಹ ಪಕ್ಷದಲ್ಲಿ ಬೇರೆ ಏನು ಕಾರ್ಯವನ್ನು ನೀವು ಮಾಡದೆ ಶ್ರೀಮನ್ನಾರಾಯಣನ ಅಥವಾ ಶ್ರೀಮನ್ನಾರಾಯಣನನ್ನು ಅಥವಾ ಯೋಗಮಾಯಿ ಮಾತೆಯನ್ನು ನೀವು ಆರಾಧನೆಯನ್ನು ಮಾಡಬೇಕು, ಪೂಜೆಯನ್ನು ಮಾಡಬೇಕು, ಪ್ರಾರ್ಥನೆಯನ್ನು ಮಾಡಬೇಕು. ನಿಷ್ಠೆಯಿಂದ ಸಕಾರಾತ್ಮಕ ಆಚರಣೆಯನ್ನು ಅವಶ್ಯವಾಗಿ ನೀವು ಮಾಡಿದ್ರೆ, ನಾಮಸ್ಮರಣೆಯನ್ನು ಕೂಡ ನೀವು ಮಾಡೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಸಾತ್ವಿಕ ಆಚರಣೆಯನ್ನು ಅವಶ್ಯವಾಗಿ ಆಚರಣೆ ಮಾಡಿ ಈ ಭ್ರಮೆಯಿಂದ ಹೊರಬರಲು, ಮಾಯೆಯಿಂದ ಹೊರಬರಲು ಇದೊಂದು ಮಾರ್ಗವನ್ನು ಬಿಟ್ಟರೆ ಮತ್ತಾವ ಮಾರ್ಗವೂ ಕೂಡ ಇಲ್ಲ. ಒಂದು ಗುರುವಿನ ಬಲ, ಒಂದು ಗುರುವಿನ ಆಶೀರ್ವಾದ, ಇಲ್ಲ ಶಿವಪ್ಪನ ಸ್ಮರಣೆಯನ್ನು ಮಾಡಬೇಕು, ಅಥವಾ ತಾಯಿಯ ಸ್ಮರಣೆಯನ್ನು ಮಾಡಬೇಕು, ಅಥವಾ ಶ್ರೀಮನ್ನಾರಾಯಣನ ಸ್ಮರಣೆಯನ್ನು ಮಾಡಬೇಕು. ತಾಯಿಯ ಸ್ಮರಣೆ ಅಂದ್ರೆ ಅದು ಯೋಗಮಾಯಿ. ಯೋಗಮಾಯಿ ಏನಾಗಿರುವುದು, ದುರ್ಗಮಾತೆ ಏನಾಗಿರುವುದು. ಒಟ್ಟಾರೆಯಾಗಿ ನಿಮ್ಮ ಇಷ್ಟ ದೈವವನ್ನು ಪ್ರಾರ್ಥನೆ ಮಾಡಿದಂಥ ಪಕ್ಷದಲ್ಲೂ ಕೂಡ ಭ್ರಮೆಯಿಂದ ಬಿಡುಗಡೆ ಲಭ್ಯವಾಗತ್ತೆ. ಆದರೆ ನಿಷ್ಠೆ ಮುಖ್ಯ, ಭಕ್ತಿ ಮುಖ್ಯ, ಪ್ರಾಮಾಣಿಕತೆ ಮುಖ್ಯ. ಈ ಒಂದು ವಿಧಾನದಲ್ಲಿ ಪ್ರಯತ್ನವನ್ನು ಮಾಡಿ. ಅಂಥ ಸಂದರ್ಭದಲ್ಲಿ ಇದ್ದಂಥ ಪಕ್ಷದಲ್ಲಿ ಊಟ ಬಿಟ್ಟರು ಕೂಡ ಈ ಒಂದು ಪ್ರಾರ್ಥನೆಯನ್ನು ಬಿಡಬೇಡಿ, ನಿದ್ದೆ ಬಿಟ್ಟರು ಪ್ರಾರ್ಥನೆಯನ್ನು ಬಿಡಬೇಡಿ.
ಆಗ ಇಂಥ ಸ್ಥಿತಿಗತಿಗಳಿಗೆ ಏನಾದರೂ ದೋಷದ ಕಾರಣ ಆಗಿದ್ರೆ ಆ ದೋಷವನ್ನು ಅವಶ್ಯವಾಗಿ ನಿವೃತ್ತಿ ಮಾಡ್ಕೊಳ್ಳಿ. ಪೂಜೆ ಕೈಕರ್ಯ ಏನೇನು ದೋಷ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡಿ. ಇಲ್ದಿದ್ರೆ ಭ್ರಮೆಯಿಂದ ಹೊರಬರೋದು ಕಷ್ಟ, ಭಗವಂತ ಕೂಡ ಸಹಕಾರ ಕೊಡೋದಿಲ್ಲ. ಕಾರಣ ನಿಮ್ಮ ಕರ್ಮ ಫಲವನ್ನು ನೀವು ಅನುಭವಿಸ್ಬೇಕು ಎಂಬತಕ್ಕಂಥ ನಿಯಮವನ್ನು ಮನುಷ್ಯನೇ ಕರ್ಮಾನುಸಾರ ಮಾಡ್ಕೊಂಡಿರೋದು, ಭಗವಂತನ ಪಾತ್ರ ಇಲ್ಲ. ಆದರೆ ಪರಿವರ್ತನೆ ಆಗಲಿಕ್ಕೆ, ಪಶ್ಚಾತ್ತಾಪವನ್ನು ಮಾಡ್ಕೊಳ್ಳಿಕ್ಕೆ ಭಕ್ತಿ ಆಚರಣೆ ಎಂಬತಕ್ಕಂಥ ವಿಧಾನವನ್ನೇ ಅವಶ್ಯವಾಗಿ ಇಟ್ಟಿದ್ದಾರೆ ಭಗವಂತ. ಅದರ ಸಹಕಾರದಿಂದ ಅಂಥ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು ಮತ್ತು ಭ್ರಮೆಯಿಂದ ಹೊರಬರ್ಬೋದು. ಅದಕ್ಕೋಸ್ಕರ ನೀವು ಶ್ರೀಮನ್ನಾರಾಯಣನನ್ನು ಅವಶ್ಯವಾಗಿ ಪ್ರಾರ್ಥಿಸಿ, ಶಿವಪ್ಪನನ್ನು ಅವಶ್ಯವಾಗಿ ಪ್ರಾರ್ಥಿಸಿ, ತಾಯಿಯನ್ನು ಅವಶ್ಯವಾಗಿ ಪ್ರಾರ್ಥಿಸಿ. ಗಣಪತಿ ಆಗಿರ್ಬೋದು, ಹನುಮತಿ ಆಗಿರ್ಬೋದು, ಭೈರವ ಸ್ವಾಮಿಯನ್ನಾಗಿರ್ಬೋದು, ಕಾಲಭೈರವನನ್ನಾಗಿರ್ಬೋದು, ಅವಶ್ಯವಾಗಿ ನಿಮ್ಮ ಇಷ್ಟದೈವಗಳನ್ನಾಗಿರ್ಬೋದು ನೀವು ಅವಶ್ಯವಾಗಿ ಪ್ರಾರ್ಥಿಸಿ. ನಿಮ್ಮ ಮನೆ ದೇವ, ಕುಲದೇವ ಯಾರಿರ್ತಾರೆ ಅವರನ್ನು ನೀವು ಪ್ರಾರ್ಥಿಸಿ, ಪೂಜಿಸಿ, ಅವರ ನಾಮಾವಳಿಯನ್ನು ಹೇಳಿ, ನಿಷ್ಠೆಯಿಂದ ಪ್ರಯತ್ನ ಮಾಡಿ. ಆಗ ಭ್ರಮೆ ಎಂಬತಕ್ಕಂಥದ್ದು, ಮಾಯೆ ಎಂಬತಕ್ಕಂಥದ್ದು ದೂರವಾಗುತ್ತೆ. ಎಷ್ಟು ಪ್ರಯತ್ನ ಮಾಡ್ತೀರೋ ಒಳ್ಳೆತನದಲ್ಲಿ ಅಷ್ಟು ಬೇಗ ಬೇಗ ಅದು ಕ್ಯೂರ್ ಆಗುತ್ತೆ, ಅದು ಅಷ್ಟು ಬೇಗ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಸಕಾರಾತ್ಮಕ ಆಚರಣೆ ಅವಶ್ಯವಾಗಿ ಮಾಡಿ. ಮಂತ್ರ ಜಪ ತಪಗಳನ್ನು ನೀವು ಮಾಡೋದಾದರೆ, ಏಕೆಂದರೆ ಅಶುದ್ಧತೆ ಇದ್ದಂಥ ಪಕ್ಷದಲ್ಲಿ ಆ ಮಂತ್ರ ಹೇಳೋದ್ರಿಂದಲೇ ನಿಮಗೆ ಕಷ್ಟಗಳು ಬಂದ್ಬಿಡ್ತವೆ, ಸಮಸ್ಯೆಗಳಾಗ್ತವೆ. ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಬೇಕಾದಷ್ಟು ವಿಡಿಯೋ ಇದೆ, ಯಾಕೆ ಅಶುದ್ಧವಾಗಿದ್ದು ಮಂತ್ರವನ್ನು ಹೇಳಲಿಕ್ಕಾಗೋದಿಲ್ಲ, ಅದೆಲ್ಲ ಕೂಡ ನಾನು ತಿಳಿಸಿದ್ದೇನೆ. ಅಶುದ್ಧವಾಗಿದ್ದಂಥ ಪಕ್ಷದಲ್ಲಿ ಮಂತ್ರದಿಂದ ಕರೆದ್ರೆ ನೀವು ದೈವ ಜಾಗೃತಿ ಆಗುತ್ತೆ. ಆದರೆ ಅಶುದ್ಧದ ಕಾರಣದಿಂದ ನಿಮ್ಮ ಒಂದು ಇಷ್ಟಾರ್ಥಗಳನ್ನು ನೆರವೇರಿಸಲು ಮನೆಗಾಗಲಿ ಅಥವಾ ಬೇರೆ ಅನ್ಯ ರೀತಿಯಲ್ಲಿ ಪ್ರವೇಶವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಆಗ ಕರೆದು ಅಪಮಾನ ಮಾಡಿದಂತಾಗುತ್ತೆ, ಆಗ ಬಾಧೆ ಆಗುತ್ತೆ ನಿಮಗೆ. ಅದಕ್ಕೋಸ್ಕರ ಸಾತ್ವಿಕ ಆಚರಣೆ ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟಮಂತ್ರದಂತ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ಕೆಲವರು ಜಾತಕ ಇರಲ್ಲ, ಡೇಟ್ ಆಫ್ ಬರ್ತ್ ತೋರಿಸ್ಕೋಬೋದು. ಡೇಟ್ ಆಫ್ ಬರ್ತ್ ಜಾತಕ ಪರಿಶೀಲನೆಗೆ ಅಗತ್ಯ ಇರುತ್ತೆ, ಆದರೆ ಹುಟ್ಟಿದ ಟೈಮು, ಸಮಯ ಏನಿದೆ ಅದಿರಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಇರುತ್ತೆ. ಅದರ ಆಧಾರದ ಮೇಲೆ ಸಂಖ್ಯಾಶಾಸ್ತ್ರವನ್ನು ನೀವು ನೋಡಿಸ್ಬೋದು. ಹಾಗೆ ವಾಸ್ತುಶಾಸ್ತ್ರದ ಅನುಸಾರವಾಗಿ ನಿಮ್ಮ ಜೀವನದ ಈಗಿನ ಸ್ಥಿತಿ, ಇಂದಿನ ಪೂರ್ವ ಜನ್ಮದ ಸ್ಥಿತಿಗತಿಗಳ ಬಗ್ಗೆ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಹೀಗೆ ಯಾವ್ಯಾವ ಸಮಸ್ಯೆಗಳಿಗೆ ಯಾವ್ಯಾವ ಪರಿಹಾರಗಳನ್ನು ನೀವು ಮಾಡ್ಕೋಬೇಕಾಗುತ್ತೆ, ಅದಕ್ಕೆ ಪರಿಶೀಲನೆಯನ್ನು ಆಯಾ ಶಾಸ್ತ್ರಗಳನ್ನು ಮಾಡಿಸ್ಬೇಕಾಗುತ್ತೆ.
ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ, 6364205078. ಅನ್ಯಥ ಕರೆಗಳನ್ನು ಮಾಡಬೇಡಿ, ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.